ಓಂ ದೇವತಾಂ ಜನ್ಮದಾತ್ರೀಂ ಚ ದೇಹಪುಷ್ಟಿವಿವರ್ಧಿನೀಂ ಸರ್ವವಿದ್ಯಾಪ್ರದಾತ್ರೀಂ ಚ ಮಾತರಂ ಪ್ರಣಮಾಮ್ಯಹಂ. ದೇವಂಚ ಜನ್ಮದಾತಾರಂ ಜೀವನಾಧಾರಕಲ್ಪಕಂ ಸರ್ವತ್ಯಾಗಮಯಂ ಧೀರಂ ಪಿತರಂ ಪ್ರಣಮಾಮ್ಯಹಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ವಂದೇ ವರದಹಸ್ತಂಚ ಸತ್ಯಧರ್ಮಸ್ವರೂಪಿಣಂ ಶಾಂತಂ ದಿವ್ಯಂ ಗುರುಂ ವಂದೇ ವರದಾಪುರಶ್ರೀಧರಂ. ವಿದ್ಯಾವಿವಾಹಯಜ್ಞಾನಾಂ ವಂದೇ ವಿಘ್ನನಿವಾರಿಣಂ ನಾಗಶಕ್ತಿಸಮಾಯುಕ್ತಂ ನಾಗಯಜ್ಞೋಪವೀತಿನಂ. ಓಂ ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿವಿನಾಯಕಂ. ಶ್ರೀಧರಾಶ್ಲಿಷ್ಟಪಾರ್ಶ್ವಂಚ ಶಂಖಚಕ್ರಸುಶೋಭಿತಂ ಹೊಸಾಕುಲಿಸ್ಥಂ ತಂ ದೇವಂ ನಾರಾಯಣಂ ನಮಾಮ್ಯಹಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಓಂ ನವಗ್ರಹದೇವತಾಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಿತ್ರೇಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮೋ ನಮಃ. ಸಮಸ್ತರಿಗೂ ಕೂಡ ನಮ್ಮ ಆತ್ಮೀಯ ನಮಸ್ಕಾರಗಳು, ವಂದನೆಗಳು. ಮಿತ್ರರೇ, ವಿಶೇಷವಾಗಿ ಆಶ್ವಯುಜ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಶರದೃತುವಿನ ಈ ಒಂದು ಆಶ್ವಯುಜ ಮಾಸ ಗುರುವಾರದಂದು ಪ್ರಾರಂಭವಾಗಿ ಶುಕ್ರವಾರದ ಅಮಾವಾಸ್ಯೆಯಂದು ಕೊನೆಗೊಳ್ಳುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ 3ನೇ ತಾರೀಕು ಅಕ್ಟೋಬರಿನಿಂದ 1ನೇ ತಾರೀಕು ನವೆಂಬರಿನ ತಾರೀಕಿನಂದು ಮುಗಿಯುವಂಥ ದಿನ. ಹಾಗಾಗಿ 3ನೇ ತಾರೀಕು ಅಕ್ಟೋಬರಿಂದ ನವೆಂಬರ್ 1ರವರೆಗೆ ಇರುವಂತಹ ಮಾಸ. ಈ ಒಂದು ಮಾಸ, ಈ ಒಂದು ಪೌರ್ಣಿಮೆಯು ಕೂಡ ಗುರುವಾರ ಬಂದಿರತಕ್ಕಂಥದ್ದು. ಶರದ್ ಕಾಲದ ಒಂದು ಶುಕ್ಲ ಪಕ್ಷದ ಪೂರ್ಣಿಮೆ. ಶರದ್ ಋತುವಿನ ಆ ಒಂದು ಚಂದ್ರ ಇದೆಯಲ್ಲ, ಶರತ್ಚಂದ್ರ ಅಂತಲೇ ಕರೀತಾರೆ. ಎಲ್ಲ ಕಾವ್ಯಗಳಲ್ಲಿ ಉಲ್ಲೇಖವಾಗಿರುವಂತಹ 12 ಹುಣ್ಣಿಮೆಗಳಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಹುಣ್ಣಿಮೆಯ ದಿವಸ ಈ ರವಿ ಎನ್ನುವವನು ತುಲಾರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಅತ್ಯಂತ ವಿಶೇಷವಾದಂತಹ ಮಾಸದ ಒಂದು ಅಂಗವಾದರೆ, ಇನ್ನೊಂದು ಬುಧನು ತನ್ನ ಶೀಘ್ರಗತಿಯನ್ನು ಕನ್ಯಾ, ತುಲಾ ಮತ್ತು ವೃಶ್ಚಿಕ ರಾಶಿಯಲ್ಲಿ ತೋರಿಕೊಡ್ತಾ ಇದ್ದಾನೆ. ಹಾಗೆಯೇ ಈ ಶುಕ್ರನು ಕೂಡ ವೃಶ್ಚಿಕ ರಾಶಿಯನ್ನು ತುಲಾ ರಾಶಿಯಿಂದ ಸ್ವಸ್ಥಾನದಿಂದ ದ್ವಿತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಹಾಗೆಯೇ ಇನ್ನು ಕುಜ ಕೂಡ, ಈ ಕುಜನು ಕೂಡ ಮಿಥುನದಿಂದ ಕರ್ಕಾಟಕ ರಾಶಿಗೆ ನೀಚತ್ವವನ್ನು ಪಡೀತಾ ಇದ್ದಾನೆ. ಹೀಗೆ ಇಷ್ಟು ಗ್ರಹ ಬದಲಾವಣೆಗಳು ಈ ಒಂದು ಮಾಸದಲ್ಲಿ ಉಂಟಾಗುತ್ತೆ ಮಿತ್ರರೇ. ರಾಶಿ ಭವಿಷ್ಯವನ್ನು ಹೇಳುವ ಮುನ್ನ ಒಂದು ವಿಷಯವನ್ನು ಹೇಳಿ ನಾನು ಪ್ರಾರಂಭಿಸ್ತೇನೆ. ಎಲ್ಲ ಕಾಮೆಂಟ್ ಪಟುಗಳಿಗೂ ಕೂಡ ಇದನ್ನು ನೋಡಲೇಬೇಕಾದ ಅಗತ್ಯ ಇದೆ.
ಯಾವ ಕುಸ್ತಿಪಟು ಅಂತ ಹೇಳ್ತೀವಲ್ಲ ಹಾಗೆ ಕಾಮೆಂಟ್ ಪಟುಗಳು ಅಂತ ಹೇಳಿದ್ದೇನೆ ಅಷ್ಟೇ, ತಮಾಷೆಗೆ ಹೇಳಿರೋದು. ಇರಲಿ, ಯಾಕೆಂತಂದರೆ ಕಾಮೆಂಟ್ ಮಾಡುವಾಗ ನೋಡ್ಕೊಂಡು ಮಾಡಿ, ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನೀವು ಕಾಮೆಂಟ್ ಮಾಡೇ ಮಾಡ್ತೀರಾ, ಮಾಡಿ. ದಯವಿಟ್ಟು ಎಲ್ಲ ರೀತಿಯ ಕಾಮೆಂಟ್ಗಳಿಗೂ ನಮ್ಮ ಹಾರ್ದಿಕ ಸ್ವಾಗತ ಇದೆ, ಅದರಲ್ಲಿ ನಮಗೆ ಯಾವ ಬೇಸರ ಇಲ್ಲ. ಹಾಗೆಯೇ ನಿಮ್ಮ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನೀವು ಕಮೆಂಟ್ ಮಾಡುವುದು ಅತ್ಯಂತ ಸೂಕ್ತ ಕೂಡ ಹೌದು. ಅದೇ ರೀತಿಯಾಗಿ ನೀವು ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಈ ಒಂದು ಕಮೆಂಟ್ ವಿಚಾರದಲ್ಲಿ ನಾನು ಮಾಡುವ ಒಂದು ಮಾತಿದೆ. ಏನು ಅಂತ ಕೇಳಿದರೆ, ಈ ರಾಶಿಯ ಭವಿಷ್ಯವನ್ನು ಹೇಳುವಾಗ ನಾವು ಮುಂಚೆ ಒಂದು ವಿಡಿಯೋವನ್ನು ಮೊದಲು ಮಾಡಿದ್ದೇವೆ. ಈ ಭವಿಷ್ಯವನ್ನು ಪ್ರಾರಂಭ ಮಾಡುವಾಗ ಮಾಸ ಅಂದರೆ ಏನು, ಅದು ಯಾಕೆ ಹೀಗೆ, ಚಂದ್ರ ಏನು, ಚಂದ್ರನ ಮೂಲಕವಾಗಿ ನಕ್ಷತ್ರ ನಿರ್ಣಯ ಹೇಗೆ, ಎಲ್ಲವನ್ನು ಕೂಡ ಹೇಳಿ ಒಂದು ವಿಡಿಯೋ ಬಿಟ್ಟಿದ್ದೇವೆ. ಅದನ್ನು ಸರಿಯಾಗಿ ವೈಜ್ಞಾನಿಕವಾಗಿ ತಿಳಿದುಕೊಂಡು ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಪ್ಲೇ ಲಿಸ್ಟಿಗೆ ಹೋದರೆ ಆ ಮೂಲ ವಿಡಿಯೋ ನಿಮಗೆ ಖಂಡಿತವಾಗಿ ನಮ್ಮಲ್ಲಿ ಸಿಗತ್ತೆ. ಹಾಗಾದರೆ ನೋಡದೆ ಯಾರು ಕೂಡ ಕಾಮೆಂಟ್ ಮಾಡಲಿಕ್ಕೆ ನೋಡ್ತಾ ಹೋದರೆ, ಒಬ್ಬರು ಬಿಸ್ನೆಸ್ ಅಂತ ಬರೀತಾರೆ, ಇನ್ನೊಬ್ಬರು ರಾಮ ರಾವಣರಿಗೆ ಒಂದೇ ನಕ್ಷತ್ರ ಸ್ವಾಮಿ ಅಂತ ಬರೀತಾರೆ. ಏನು ಬೇಕಾದರೂ ಬರ್ಕೊಳ್ಳಿ, ಆದರೆ ಈ ರಾಶಿ ಭವಿಷ್ಯವೇ ಸಂಪೂರ್ಣತೆ ಅಂತ ಯಾವತ್ತೂ ನಾವು ಹೇಳಿಲ್ಲ, ಹೇಳೋದು ಇಲ್ಲ, ಹೇಳೋದಕ್ಕೆ ಸಾಧ್ಯವೂ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದ ಪರಿಶೀಲನೆ ಅತ್ಯಂತ ಅಗತ್ಯ ಇರ್ತದೆಯೇ ಹೊರತು ಚಂದ್ರ ಅವನ ಮೂಲಕ ನಿರ್ಣಯವಾಗುವಂಥದ್ದು ಆ ಒಂದು ವರ್ಷ ವ್ಯತ್ಯಾಸದಿಂದಲೂ 27 ದಿವಸಕ್ಕೆ ಅಶ್ವಿನಿ ನಕ್ಷತ್ರ ಮತ್ತೆ ಬರ್ತದೆ. ಹಾಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಆ ವಯಸ್ಸಿನ ಒಂದು ಅಂತರವನ್ನು ಸಣ್ಣ ಮಗುವಿನಿಂದ ಅಜ್ಜನವರೆಗೂ ಕೂಡ ಹೊಂದುತ್ತಾರೆ. ಹಾಗೆ ಒಂದು ನಕ್ಷತ್ರದಲ್ಲಿ ಹುಟ್ಟಿದವರು, ಒಂದೇ ನಕ್ಷತ್ರದಲ್ಲಿ ಹುಟ್ಟಿದವರು ಕೋಟಿಗಟ್ಟಲೆ ಜನರಿರುವಾಗ ಅವರು ಕಪ್ಪು ಇರ್ಬೋದು, ಬೆಳಗು ಇರ್ಬೋದು, ಉದ್ದ ಇರ್ಬೋದು, ಗಿಡ್ಡ ಇರ್ಬೋದು, ದಪ್ಪ ಇರ್ಬೋದು, ರೋಗಿಷ್ಠರಾಗಿರ್ಬೋದು, ಅತ್ಯಂತ ದೃಢಕಾಯರಾಗಿರ್ಬೋದು, ಹಾಗೇನೆ ಅತ್ಯಂತ ದುಡ್ಡಿದ್ದವರಾಗಿರ್ಬೋದು, ಹಾಗೆ ಬಡವರಾಗಿರ್ಬೋದು. ಹೀಗೆ ಅನೇಕ ವಿಧವಾದಂತಹ ವ್ಯತ್ಯಾಸಗಳು ಈ ರಾಶಿಯಿಂದ ನಿರ್ಣಯ ಆಗೋದಿಲ್ಲ. ಹಾಗಾಗಿ ನಾವು ಹೇಳುವ ಯಾವುದೇ ಫಲವೂ ಕೂಡ ಸಾಮಾನ್ಯವಾದ ಫಲವಾಗಿ ಇರ್ತದೆ. ಹಾಗಾಗಿ ಇಲ್ಲಿ ರಾಶಿಯ ಮೂಲಕವಾಗಿ ಚಂದ್ರನಿಂದ ತಾಯಿಯ ಸ್ಥಾನ ಹಾಗೂ ಮನಃಕಾರಕ ಚಂದ್ರನಾಗಿರುವುದರಿಂದಾಗಿ ಮನಸ್ಸಿನ ಒಂದು ಪ್ರತಿಬಿಂಬವನ್ನು ಹೇಳುವಂತಹ ರಾಶಿ ಭವಿಷ್ಯ ಅಷ್ಟೇ ಆಗಿರುತ್ತೆ. ಆದ್ದರಿಂದಾಗಿ ಯಾರು ನಿತ್ಯ ತಾಯಿಗೇ ನಮಸ್ಕಾರ ಮಾಡೋದಿಲ್ವೋ, ಯಾವ ಒಳ್ಳೆತನವನ್ನು ಯಾರಿಂದ ಕಾಣಲಿಕ್ಕೆ ಸಾಧ್ಯ ಇದೆ ಹೇಳಿ ಮಿತ್ರರೇ. ಹಾಗಾಗಿ ಆ ತಾಯಿಯನ್ನು ನಿರಂತರ ಗೌರವಿಸ್ತಾ, ತಂದೆಯನ್ನು ನಿರಂತರ ಗೌರವಿಸ್ತಾ, ಅವರಿಗೆ ಕಾಲಿಗೆ ಎರಗಿ ಆ ಕ್ರಿಯೆಯ ಮೂಲಕವಾಗಿ ನಮಸ್ಕಾರವನ್ನು ಮಾಡ್ತಾ, ಹೀಗೆ ನೋಡಿ ಕಿವಿಯನ್ನು ಮುಟ್ಕೊಳ್ಬೇಕು. ಕೆಲವರು ಕಣ್ಣನ್ನು ಮುಟ್ಕೊಳ್ತಾರೆ ತಾಯಿಯ ನಮಸ್ಕಾರ ಮಾಡುವಾಗ. ಇದು ಇನ್ಪುಟ್, ಇದು ಔಟ್ಪುಟ್ ಆಗುತ್ತೆ. ಹಾಗಾಗಿ ಪಿತೃವರ್ಗದ ಆಶೀರ್ವಾದ ಒಳಗಡೆ ಪ್ರವೇಶ ಆಗಬೇಕು. ಅವರು ಹೇಳುವ ಒಳ್ಳೆಯ ಶಬ್ದಗಳು ನಮ್ಮ ಕಿವಿ ಒಳಗೆ ಬರಬೇಕು. ಅವರ ಪಾದದ ಮೂಲಕ ಅದನ್ನು ಸ್ವೀಕರಿಸಿ ಪುಣ್ಯಾಂಶ ಸಂಭೂತರಾಗದಿದ್ದರೂ ಕೂಡ ಪುಣ್ಯ ಸಂಪಾದನೆ ಮಾಡಬೇಕು. ಮಿತ್ರರೇ, ನೋಡೋಣ ಮುಂದಿನ ರಾಶಿಯ ಭವಿಷ್ಯ. ನಮಸ್ತೆ ಮಕರ ರಾಶಿ ಸಂಜಾತರೆಲ್ಲರಿಗೂ ಕೂಡ ಆತ್ಮೀಯ ವಂದನೆಗಳು. ಆಶ್ವಯುಜ ಮಾಸ ನಿಮಗೆ ಅತ್ಯುತ್ತಮವಾದ ಫಲವನ್ನು ಕೊಡಲಿ ಎನ್ನುವ ಆಶಯದೊಂದಿಗೆ ಈ ಒಂದು ಮಕರ ರಾಶಿಯ ಫಲವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಮಿತ್ರರೇ, ಈ ಮಕರ ರಾಶಿಯ ಅಧಿಪತಿಯಾದಂತಹ ಶನಿ ದ್ವಿತೀಯದಲ್ಲಿರ್ತಕ್ಕಂಥದ್ದು.
ದ್ವಿತೀಯದಲ್ಲಿ ಮಿತ್ರಕ್ಷೇತ್ರ, ಕುಟುಂಬ ಕ್ಷೇತ್ರ, ಹಾಗೆ ವ್ಯಾವಹಾರಿಕ ಕ್ಷೇತ್ರ, ಹಣಕಾಸಿನ ಕ್ಷೇತ್ರ ಆಗಿದ್ದರಿಂದ ಎಲ್ಲವೂ ಕೂಡ ದೀರ್ಘಕಾಲಿಕವಾದ ಉತ್ತಮ ಫಲವನ್ನು ಕೊಡ್ತಕ್ಕಂಥದ್ದು, ಉತ್ತಮ ಮಿತ್ರರನ್ನು ದೀರ್ಘಕಾಲಿಕವಾಗಿ ಹೊಂದುವಂಥದ್ದು. ಅದೇ ರೀತಿಯಾಗಿ ಹಣವನ್ನು ದೀರ್ಘಕಾಲಿಕವಾಗಿ ಬೇಕಾದ ಹಣದ ಸಂಗ್ರಹ, ಅನೇಕ ವರ್ಷಗಳಿಂದ ಬರಬೇಕಾದಂತಹ ಹಣದ ಆಗಮನ, ಹಾಗೆಯೇ ಉತ್ತಮವಾದಂತಹ ವ್ಯವಹಾರದಲ್ಲಿ ಚಾಕಚಕ್ಯತೆ, ನಿಧಾನವಾದರೂ ಸ್ಪಷ್ಟ ನಿರ್ಧಾರದ ಯೋಗ, ಮಿತ್ರರಲ್ಲಿ ಮತ್ತು ಕುಟುಂಬದ ನಿಧಾನಗತಿಯ ಉತ್ತಮ ಸಹಕಾರ, ಇವೆಲ್ಲವೂ ಕೂಡ ದ್ವಿತೀಯ ಶನಿಯಿಂದ ನಿಮಗೆ ಉಂಟಾಗ್ತಕ್ಕಂತಹ ಲಕ್ಷಣಗಳು. ಆ ದ್ವಿತೀಯ ಸ್ಥಾನದಲ್ಲಿಯೇ ಸ್ಥಿರತ್ವವನ್ನು ಹೊಂದಿರತಕ್ಕಂತಹ ಈ ಶನಿ ಸ್ಥಿರವಾದಂತಹ ಆಸ್ತಿಯನ್ನು ಮಾಡಿಕೊಡ್ತಕ್ಕಂತಹ, ಸ್ಥಿರವಾದಂತಹ ಹಣಕಾಸಿನ ವ್ಯವಸ್ಥೆಯನ್ನು ಮಾಡ್ತಕ್ಕಂತಹ, ಸ್ಥಿರವಾದಂತಹ ಮಿತ್ರರನ್ನು ಉಂಟು ಮಾಡ್ತಕ್ಕಂತಹ ಯೋಗವನ್ನು ನಿಮಗೆ ಕೊಡ್ತಾನೆ. ಇದು ತಮ್ಮದಾಗಲಿ, ನಿಮ್ಮ ನಿಮ್ಮ ಜಾತಕಕ್ಕೆ ಅನುಸಾರವಾಗಿ ಈ ಫಲ ಇರ್ತದೆ. ಜಾತಕದಲ್ಲಿ ಶನಿ ಏನಾದರೂ ಕೆಟ್ಟದಾಗಿದ್ದರೆ ಸಾಡೆ ಸಾತಿನ ಪರಿಣಾಮದಿಂದ ಅತಿ ಕೆಟ್ಟ ಪರಿಣಾಮ ಹೊಂದಿದ್ದರೂ ಕೂಡ ಶನಿಯ ಬಿಡುಗಡೆಯ ಸಮಯ ಸಮೀಪವಾಗಿದ್ದರಿಂದ ಉತ್ತಮ ಫಲವನ್ನು ಕೊಟ್ಟು ಹೋಗ್ತಾನೆ. ತೃತೀಯದಲ್ಲಿ ಇರ್ತಕ್ಕಂತಹ ರಾಹು ಏನಿದ್ದಾನೆ, ಇವನು ಸಹೋದರ ಕ್ಷೇತ್ರಗಳಿಂದಾಗಿ ಅನೇಕ ವಿಧವಾದಂತಹ ದೋಷಗಳನ್ನು ಉಂಟು ಮಾಡುವ ಲಕ್ಷಣ. ಹಾಗಾಗಿ ಆ ತೃತೀಯ ಸಹೋದರರು ಯಾರಾದರೂ ನಿಮಗೆ ತೊಂದರೆ ಕೊಡ್ತಕ್ಕಂಥವರಿದ್ದರೆ ಅವರಿಂದ ದೂರ ಇರಿ, ನಾಗಾರಾಧನೆಯನ್ನು ಮಾಡ್ತಾ ಬನ್ನಿ. ಹೀಗೆ ನಾಗಾರಾಧನೆಯನ್ನು ಮಾಡ್ತಾ ಬರುವುದರಿಂದಾಗಿ ಈ ಒಂದು ದೋಷ ನಿಮಗೆ ಕಡಿಮೆ ಆಗ್ತದೆ, ಉತ್ತಮವಾದ ಫಲವನ್ನು ನೀವು ಅನುಭವಿಸ್ಬೋದು. ಚತುರ್ಥಾಧಿಪತಿ ಕುಜ ಎನ್ನುವಂಥವನು ಷಷ್ಠಕ್ಕೆ ಹೋಗಿದ್ದರಿಂದ ಆರೋಗ್ಯದಲ್ಲಿ ಹಿಮೋಗ್ಲೋಬಿನ್ ಇತ್ಯಾದಿ ಕಡಿಮೆ ಆಗುವಂಥ ಲಕ್ಷಣಗಳಿರುವುದರಿಂದಾಗಿ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಿ. ಗುರುವು ಪಂಚಮದಲ್ಲಿರುವುದರಿಂದ ಅತ್ಯಂತ ಉತ್ತಮವಾದ ಅಧ್ಯಯನ ಯೋಗಾದಿಗಳು, ಜ್ಞಾನವನ್ನು ಪಡೆಯುವಂಥ ಯೋಗಗಳಾಗಿದ್ದರೂ ಕೂಡ ಅದು ಅಹಂಕಾರವಾಗಿ ಪರಿವರ್ತನೆ ಆಗದ ರೀತಿಯಲ್ಲಿ, ಅರಿಷ್ಟ ರೂಪದಲ್ಲಿ ಬರದ ರೀತಿಯಲ್ಲಿ ನೀವು ನೋಡಿಕೊಳ್ಳಿ. ಷಷ್ಠದಲ್ಲಿರುವ ಕುಜ ಸಪ್ತಮಕ್ಕೆ, ಷಷ್ಠದಲ್ಲಿರುವಂತಹ ಕುಜ ಸಪ್ತಮಕ್ಕೆ ನೀಚತ್ವಕ್ಕೆ ಬರತಕ್ಕಂತಹ ಯೋಗ ಇರುವುದರಿಂದ ಏಕಾದಶಾಧಿಪತಿಯಾದಂತಹ ಕುಜ ತೃತೀಯ ಚತುರ್ಥಾಧಿಪತಿಯಾದಂತಹ ಕುಜನಿಂದಾಗಿ ಅನೇಕ ಆ ಸುಖ ಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ಆಗುವಂತಹ ಗೊಂದಲಗಳು ಒಂದಿಷ್ಟು ಏಳಬಹುದು. ಕಾಗದ ಪತ್ರ ಇತ್ಯಾದಿಗಳು, ಜಮೀನು ವ್ಯವಹಾರಗಳಲ್ಲಿ ಅನೇಕ ವಿಧವಾದ ವ್ಯತ್ಯಾಸಗಳು ಉಂಟಾಗುವಂಥ ಲಕ್ಷಣಗಳಿದೆ. ವಿವಾಹ ಹೆಚ್ಚುಕರಿಗೆ ಅನೇಕ ವಿಧವಾದಂತಹ ಗೊಂದಲಗಳು ಕುಜದೋಷ ಇರುವಂತಹ ಜಾತಕವಾಗಿದ್ದರೆ ಖಂಡಿತವಾಗ್ತದೆ. ಜಾತಕ ಪರಿಶೀಲನೆಯ ಜೊತೆಗೆ ಸರಿಯಾದ ಪರಿಹಾರ ಮಾಡಿಕೊಳ್ಳುವಂಥ ಅಗತ್ಯ ವಿವಾಹ ಹೆಚ್ಚುಕರಿಗೆ ಕೆಲವರಿಗೆ ಖಂಡಿತ ಇದೆ. ಕೆಲವರಿಗೆ ಈ ಒಂದು ವಿವಾಹದ ಯೋಗದಲ್ಲಿ ಅನೇಕ ಅಡೆತಡೆಗಳು ಉಂಟಾಗಿದ್ದರೂ ಕೂಡ ಈ ಸಮಯದಲ್ಲಿ ಜಾತಕದ ಪರಿಶೀಲನೆ ಅತ್ಯುತ್ತಮವಾದ ಫಲವನ್ನು ನೀಡ್ತದೆ. ಹಾಗೆ ಜಾತಕದ ಪರಿಶೀಲನೆಗಾಗಿ ನೀವು ನಮ್ಮನ್ನು ಕೂಡ ಆನ್ಲೈನ್ ಮೂಲಕ ಸಂಪರ್ಕಿಸ್ಬೋದು. ವಾಟ್ಸಪ್ಪಲ್ಲಿ ನಿಮ್ಮ ಹೆಸರನ್ನು ಹಾಕಿದರೆ ಮುಂದಿನ ಪ್ರೊಸೆಸನ್ನು ಹೇಳ್ತೇವೆ. ಹಾಗೆಯೇ ಇನ್ನು ಸಪ್ತಮದಿಂದ ಅಷ್ಟಮಕ್ಕೆ ಬಂದರೆ ಅಷ್ಟಮಾಧಿಪತಿ ರವಿ ಎನ್ನುವನು ಅಷ್ಟಮದಿಂದ ಭಾಗ್ಯಕ್ಕೆ ಬಂದು ಭಾಗ್ಯದಿಂದ ನೇರವಾಗಿ ದಶಮಕ್ಕೆ ಬರೋದು ಉತ್ತಮ ಜಾಬ್, ಉದ್ಯೋಗ ಅವಕಾಶ, ಆರೋಗ್ಯ ಅವಕಾಶ, ಪಿತೃವರ್ಗದ ಆಸ್ತಿ ಅವಕಾಶ, ಅಲ್ಲಿ ಯಾವುದ್ಯಾವುದೆಲ್ಲ ಕೋರ್ಟಲ್ಲೆಲ್ಲ ವ್ಯವಹಾರ ಇರ್ತೋ ಅದೆಲ್ಲವೂ ಕೂಡ ನಿರ್ಣಯ ಇತ್ಯಾದಿ ಉತ್ತಮ ಫಲಗಳು ಖಂಡಿತವಾಗಿ ನಿಮಗಿದೆ. ಈ ಆಶ್ವಯುಜ ಮಾಸ ಸ್ವರ್ಣಯುಗವಾಗಿ ಪರಿಣಮಿಸಬಹುದಾದಂತಹ ಒಂದು ಒಳ್ಳೆಯ ಯೋಗ ಇರ್ತಕ್ಕಂತಹ ಮಕರ ರಾಶಿಯವರಿಗೆ ಅತ್ಯುತ್ತಮವಾದ ಯೋಗ ಕಂಡುಬರುತ್ತದೆ. ಏಕಾದಶಕ್ಕೆ ಗುರುದೃಷ್ಟಿ ಇರುವಂತಹ ಮಕರ ರಾಶಿಯವರಿಗೆ ಅತ್ಯುತ್ತಮವಾದಂತಹ ಫಲಗಳು ಕಂಡುಬರ್ತದೆ. ಬುಧನು ಭಾಗ್ಯದಿಂದ ದಶಮಕ್ಕೂ, ದಶಮದಿಂದ ಏಕಾದಶಕ್ಕೂ ಬರ್ತಾ ಇರುವಂತಹ ಈ ಒಂದು ಆಶ್ವಯುಜ ಮಾಸ ನಿಮ್ಮ ಮಾತಿನ ಪ್ರಾಬಲ್ಯತೆ, ನಿಮ್ಮ ಸಾಧನೆಯ ಒಂದು ಮೈಲಿಗಲ್ಲು ಎಲ್ಲವೂ ಕೂಡ ನಿಮ್ಮ ನಿರ್ಣಯಕ್ಕೊಂದು ಗರಿ ಬರುವಂಥ ಲಕ್ಷಣಗಳು. ಅತ್ಯುತ್ತಮವಾದ ನಿರ್ಣಯವನ್ನು ತೆಗೆದುಕೊಂಡವರು ಅತ್ಯಂತ ದೊಡ್ಡ ಯಶಸ್ಸಿನ ಹೆಜ್ಜೆಯನ್ನು ಇಡಲಿಕ್ಕೆ ಯೋಗ್ಯವಾದಂಥ ಮಾಸ ಈ ಆಶ್ವಯುಜ ಮಾಸ. ಇಂತಹ ಮಾಸ ನಿಮ್ಮನ್ನು ಸಂಪೂರ್ಣವಾಗಿ ಜೀವನದ ಅತ್ಯುನ್ನತ ಮಟ್ಟಕ್ಕೆ ಏರಿಸಬಲ್ಲದು. ಹಾಗೆಯೇ ರವಿ ಬುಧ ಶುಕ್ರರು ಅಲ್ಲಿರುವಂಥದ್ದು. ಇನ್ನು ಶುಕ್ರ ಬುಧ ಏಕಾದಶದಲ್ಲಿ ಈ ರೀತಿಯಾಗಿರುವಂಥ ಅತ್ಯುತ್ತಮವಾದ ಫಲ ಮಕರ ರಾಶಿಯವರಿಗಿದೆ. ಈ ಒಂದು ಶುಭ ಫಲಗಳು ನಿಮಗೆ ಉಂಟಾಗಲಿ. ಅದೇ ರೀತಿಯಾಗಿ ವಿಶೇಷವಾಗಿ ನಿತ್ಯ ತಾಯಿ ತಂದೆ ಗುರು ಗಣಪತಿ ಕುಲದೇವರ ಆರಾಧನೆಯನ್ನು ಮಾಡ್ತಾ ಬನ್ನಿ. ಹಾಗೆ ನಾವು ವಿಶೇಷವಾಗಿ ಮಾಡ್ತಕ್ಕಂತಹ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಎನ್ನುವಂತಹ ವಿಶೇಷವಾದ ಕ್ಲಾಸ್ಗಳಿಗೆ ಖಂಡಿತವಾಗಿಯೂ ಮಕ್ಕಳನ್ನು ಕಳಿಸಿ, ನಿಮ್ಮ ಮಕ್ಕಳೆಲ್ಲಿದ್ದರೆ ಬೇರೆಯವರಿಗೆ ಹೇಳಿ. ಅತ್ಯುತ್ತಮವಾದಂಥ ಒಂದು ವ್ಯವಸ್ಥೆಯೊಂದಿಗೆ ನಡೆಯುವಂತಹ ಈ ಒಂದು ತರಬೇತಿ ಆ ಮಕ್ಕಳನ್ನು ನಿಮ್ಮ ಆಸ್ತಿಯಾಗಿ ಮಾಡಿಕೊಡುವಲ್ಲಿ ಯಶಸ್ವಿಯಾಗುತ್ತದೆ. ಇದು ಶಿವಮೊಗ್ಗದಲ್ಲಿ ಮಾತ್ರ ಆಫ್ಲೈನ್ ಲಭ್ಯ ಇರೋದ್ರಿಂದ ಇಲ್ಲಿ ಅವರು ಖಂಡಿತವಾಗಿ ವಾಟ್ಸಪ್ ಮೂಲಕ ಕ್ಲಾಸ್ ಅಂತ ಹಾಕಿ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗುತ್ತೆ. ಈಗಾಗಲೇ 2 ತಿಂಗಳಿಂದ ನಾವು ಈ ವಿಷಯವನ್ನು ಹೇಳ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ಕೆಲವರು ಟೆಂಪ್ರರಿ ರಿಜಿಸ್ಟ್ರೇಷನ್ ಕೂಡ ತಗೊಂಡಿದ್ದಾರೆ. ಹಾಗೆ ನೀವು ಕೂಡ ತೆಗೆದುಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ ಇತ್ಯಾದಿಗಳು ಅದರ ಲಾಭವನ್ನು ಪಡೆಯಬೇಕಾಗಿ ವಿನಂತಿ. ಧನ್ಯವಾದಗಳು ಮಿತ್ರರೇ.